ನಿನ್ನೆ ಪ್ರೀತಿಸುವೆ ಭಾಗ ಮೂವತ್ತೊಂದು. ಮನೆಯಲ್ಲೆಲ್ಲ ಹಬ್ಬದ ವಾತಾವರಣ. ಬೆಳಿಗ್ಗೆ ಬೇಗ ಎದ್ದ ಕಾವ್ಯ ಉತ್ಸಾಹದಿಂದ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು. ಅವಳ ಅತ್ತೆ ಹಾಗೂ ಅವಳ ಅಮ್ಮ ಅವಳಿಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದರು. ಕೆಲಸ ಎಲ್ಲ ಮುಗಿಸಿ ಅವಳು ತನ್ನ ರೂಮಿಗೆ ಬಂದಳು. ಎಲ್ಲರೂ ದೇವಸ್ಥಾನಕ್ಕೆ ಹೋಗಲು ಮೊದಲೇ ಪ್ಲಾನ್ ಹಾಕಿದ್ದರು. ರೂಮಿಗೆ ಬಂದ ಕಾವ್ಯ ದೇವಸ್ಥಾನಕ್ಕೆ ಹೋಗಲು ರೆಡಿಯಾಗತೊಡಗಿದಳು. ಸೀರೆ ಉಟ್ಟು ಇನ್ನೇನು ಕುಂಕುಮ ಇಡಬೇಕು, ಅಷ್ಟರಲ್ಲಿ ಅವಳ ಕೈಯಿಂದ ಕುಂಕುಮ ಜಾರಿ ಕೆಳಗೆ ಬಿದ್ದು ಬಿಟ್ಟಿತು. ಗಾಬರಿಗೊಂಡವಳು, ಛೇ ಇದೇನಾಯಿತು, ಹಬ್ಬದ ದಿನನೇ ಈ ಥರ ಅಪಶಕುನ ಆಗ್ಬೇಕಾ? ಕುಂಕುಮ ಕೈ ತಪ್ಪಿ ಬೀಳುದು ಒಳ್ಳೆಯ ಶಕುನ ಅಲ್ಲ. ದೇವ್ರೇ, ಏನು ತೊಂದರೆ ಆಗದಂತೆ ನೀನೇ ನೋಡ್ಕೊಳ್ಬೇಕು. ನನ್ನ ಕುಂಕುಮವಾಗಿ ಯಾವತ್ತೂ ಅಳಿಸಿ ಹೋಗ್ಬಾರ್ದು. ನನ್ನ ಗಂಡನಿಗೆ ಏನೂ ಆಗದಂತೆ ನೀನೇ ನೋಡ್ಕೊಳ್ಬೇಕು ಅಂತ ಕೈ ಜೋಡಿಸಿ ದೇವರನ್ನು ಬೇಡಿಕೊಳ್ತಿದ್ದಾಗ ಅಲ್ಲಿಗೆ ಬಂದ ರಾಘವ್, ಏನು ನನ್ನ ಯಜಮಾಂತಿ ದೇವರಲ್ಲಿ ಏನೋ ಬೇಡಿಕೊಳ್ತಿರುವ ಹಾಗಿದೆ, ನನ್ನ ಬಗ್ಗೆ ದೇವರಲ್ಲಿ ಕಂಪ್ಲೇಂಟ್ ಹೇಳುತ್ತಿಲ್ಲ ತಾನೆ? ಏನೂ ಇಲ್ಲ ರೀ, ನಾನು ಯಾಕೆ ನಿಮ್ಮ ಬಗ್ಗೆ ದೇವರಲ್ಲಿ ಕಂಪ್ಲೇಂಟ್ ಹೇಳಲಿ? ಅಷ್ಟಕ್ಕೂ ನೀವು ನನಗೇನು ತೊಂದರೆ ಕೊಟ್ಟಿದ್ದೀರಾ ಅಂತ ದೇವರಲ್ಲಿ ಕಂಪ್ಲೇಂಟ್ ಮಾಡಲಿ? ನಿಮ್ಮಂಥ ಗಂಡನನ್ನು ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ನಿಮ್ಮ ಬಗ್ಗೆ ನಾನು ಯಾರ ಹತ್ರನೂ ಯಾವತ್ತೂ ಕಂಪ್ಲೇಂಟ್ ಮಾಡಲ್ಲ. ಅವಳು ಅಷ್ಟು ಹೇಳ್ತಾ ಇರಬೇಕಾದ್ರೆ ಅವನು ಫುಲ್ ರೊಮ್ಯಾಂಟಿಕ್ ಆಗಿ ಅವಳನ್ನು ತನ್ನ ಹತ್ತಿರ ಎಳೆದುಕೊಂಡು ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ತನ್ನ ತೀರ ಸಮೀಪ ಎಳೆದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದನು. ಅವನು ಆ ಥರ ಮಾಡಿದಾಗ ಅವಳು ತೀರ ನಾಚಿಕೊಂಡು, ಏನ್ರಿ ಮಾಡ್ತಾ ಇದ್ದೀರಾ? ಯಾರಾದರೂ ಬಂದರೆ ಕಷ್ಟ. ಒಂದು ಮಗು ಆದರೂ ಕೂಡ ನೀವು ರೊಮ್ಯಾನ್ಸ್ ಮಾಡೋದನ್ನು ಮಾತ್ರ ಬಿಟ್ಟಿಲ್ಲ. ಬಿಟ್ರೆ ಇಕ್ಷ ಬರ್ಬೋದು. ಅವಳು ಈಗ ಬರಲ್ಲ ಬಿಡು, ಅವಳು ಅವಳ ಚಿಕ್ಕಪ್ಪನ ಜೊತೆ ಆಟ ಆಡ್ತಾ ಇದ್ದಾಳೆ. ನಾವೀಗ ಫುಲ್ ರೊಮ್ಯಾನ್ಸ್ ಮಾಡೋಣ. ನನ್ನ ಹೆಂಡತಿ ಎಷ್ಟು ಸುಂದರವಾಗಿ ರೆಡಿಯಾಗಿ ನನ್ನ ಕಣ್ಣು ಕುಗ್ತಾ ಇರಬೇಕಾದ್ರೆ ನನ್ನ ಗಂಡ ಅದನ್ನು ಹೇಗೆ ಸುಮ್ಮನೆ ಇರೋಕ್ಕಾಗತ್ತೆ? ನಿನ್ನನ್ನು ಅಪ್ಪಿ ಮುದ್ದಾಡಬೇಕಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಅವಳ ಕೆನ್ನೆಗೆ ಮುತ್ತ ನೀಡಿದನು. ಆಗ ಅವಳು ಮತ್ತೆ ನಾಚಿಕೊಂಡು, ಬಿಟ್ರಿ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ನನಗೆ ಏನೇನೋ ಆಗ್ತಾ ಇದೆ. ಆಗ್ಲಿ ಬಿಡು, ಆಗ್ಬೇಕಂತಾನೆ ತಾನೇ ಮಾಡ್ತಾ ಇರೋದು ಅಂತ ಹೇಳಿ ಮತ್ತೆ ಅವಳ ಹಣೆ ಕೆನ್ನೆಗೆ ಮುತ್ತು ನೀಡಿ ತುಟಿಯ ಹತ್ತಿರ ಮುತ್ತು ಕೊಡಲು ಬಂದಾಗ ಅವಳ ಕೈಯನ್ನು ಅಡ್ಡ ಹಿಡಿದು, ಸಾಕು ಮಾಡ್ರಿ, ಹಬ್ಬದ ದಿವಸ ಯಾಕ್ರಿ ಕಾಟ ಕೊಡ್ತಾ ಇದ್ದೀರಾ? ನಾನು ರೆಡಿ ಆಗಬೇಕು, ಬಿಡಿ ನನ್ನನ್ನು. ಎಷ್ಟು ರೆಡಿಯಾಗಿದ್ದೆ ಸಾಕಾಗಿಲ್ವಾ? ಇನ್ನೇನು ರೆಡಿ ಆಗಬೇಕು? ಮೊದಲೇ ನನಗೆ ಮುತ್ತು ಕೊಡು, ಇಲ್ಲಾಂದರೆ ನಾನು ನಿನ್ನನ್ನು ಬಿಡಲ್ಲ. ಇಲ್ಲ ರೀ, ನಾನು ಕೊಡಲ್ಲ, ನಿಮಗೆ ಬರೀ ಮುತ್ತಿದ್ದೇ ದಾನ, ನನಗೆ ಬೇರೆ ಕೆಲಸ ಇದೆ, ಬಿಡಿ ನನ್ನನ್ನು.
ಒಂದೇ ಒಂದು ಮುತ್ತು ಕೊಟ್ಬಿಡು, ಯಾರಿಗೆ ಗೊತ್ತು ಯಾವತ್ತಾದರೂ ನಿನಗೆ ಮುತ್ತು ಕೊಡಬೇಕಂತ ಅನ್ನಿಸಿದಾಗ ನಾನು ಇಲ್ಲದೇ ಇರ್ಬೋದು, ಅದಕ್ಕೋಸ್ಕರ ಈಗಲೇ ಕೊಟ್ಬಿಡು. ಅವನ ಮಾತು ಕೇಳಿ ಅವಳ ಕಣ್ಣಾಳಿಗಳು ತುಂಬಿ ಬಂದವು. ಮೊದಲೇ ಕುಂಕುಮ ಕೆಳಗೆ ಬಿದ್ದಿದ್ದರಿಂದ ತುಂಬಾನೇ ಅಪ್ಸೆಟ್ ಆಗಿದ್ದಳು. ಆದರೆ ಈಗ ರಾಘವ್ ಆ ರೀತಿ ಹೇಳಿದ್ದನ್ನು ಕೇಳಿ ಇನ್ನೂ ಅಪ್ಸೆಟ್ ಆದವಳು ಅತ್ತೆ ಬಿಟ್ಟಳು. ಅವಳು ಅಳುವುದನ್ನು ನೋಡಿದ ರಾಘವನ್ಗೆ ಒಂದು ಕ್ಷಣ ಬೇಜಾರಾಗಿ, ಯಾಕೆ ಅಳ್ತಾ ಇದೀಯಾ? ನಿನ್ಗೆ ಮುತ್ತು ಕೊಡೋಕ್ಕೆ ಇಷ್ಟ ಇಲ್ಲ ಅಂದರೆ ಬೇಡ ಬಿಡು, ಅದಕ್ಕೆ ಯಾಕೆ ಅಳ್ತಾ ಇದೀಯಾ? ಹೋಗ್ಲಿ ಬಿಡು, ಇನ್ಮೇಲೆ ನಾನು ನಿನ್ಗೆ ಯಾವತ್ತೂ ಮುತ್ತು ಕೊಡು ಅಂತ ಹೇಳಲ್ಲ, ಓಕೆನಾ? ಅಳ್ಬೇಡ ಕಣೆ, ನೀನಾದ್ರೆ ನನಗೆ ಸಹಿಸ್ಕೊಳ್ಳೋಕೆ ಆಗಲ್ಲ ಅಂತ ಹೇಳಿ ಅವಳನ್ನು ಸಾಂತ್ವನ ಸಾಂತ್ವನ ಮಾಡುತ್ತಾ ಅವಳ ಕಣ್ಣೀರನ್ನು ಒರೆಸಿದನು. ಆಗ ಅವಳು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ನನ್ನನ್ನು ಬಿಟ್ಟು ಹೋಗೋ ಮಾತು ಯಾವತ್ತೂ ಆಡಬೇಡಿ, ನೀವಿಲ್ಲದೆ ನಾನು ಬದುಕಲ್ಲ, ಯಾವಾಗಲೂ ನೀವು ನನ್ನ ಜೊತೆನೇ ಇರಬೇಕು, ಇಲ್ಲಾಂದ್ರೆ ನಾನು ಸತ್ತು ಹೋಗ್ಬಿಡ್ತೀನಿ. ಯಾಕೆ ಕಾವ್ಯ ಸಾಯೋ ಮಾತೆಲ್ಲ ಆಡ್ತೀಯಾ? ಈಗ ನಾನು ಅಂಥದ್ದು ಏನು ಹೇಳಿದೆ ಅಂತ ಈ ಥರ ಮಾತಾಡ್ತೀಯಾ? ನಾನು ಯಾಕೆ ನಿನ್ನನ್ನು ಬಿಟ್ಟು ಹೋಗಲಿ? ನಿನಗೆ ನಾನು ಎಷ್ಟು ಮುಖ್ಯನೋ ನನಗೆ ಕೂಡ ನೀನು ಅಷ್ಟೇ ಮುಖ್ಯ. ನೀನಿಲ್ಲದ ಜೀವನ ನಾನು ಯಾವತ್ತೂ ಊಹಿಸ್ಕೊಂಡೇ ಇಲ್ಲ. ನೀನು ನನ್ನ ಜೀವನದಲ್ಲಿ ದಾರಿದೀಪ ಆದವಳು. ನಿನ್ನನ್ನು ಬಿಟ್ಟು ನಾನು ಎಲ್ಲಾದರೂ ಹೋಗೋಕ್ಕಾಗತ್ತಾ? ನೀನು ಮೊದಲು ಅಳುವುದನ್ನು ನಿಲ್ಲಿಸು. ನೀನು ಈ ಥರ ಅಳ್ತಾ ಇದ್ರೆ ನನಗೆ ತುಂಬ ಬೇಜಾರಾಗುತ್ತೆ. ಅಳ್ಬೇಡ್ವೆ, ನೀನು ಅಳೋದನ್ನು ನಿಲ್ಲಿಸೋಕೆ ನಾನೇನು ಮಾಡಲಿ ಹೇಳು, ಅದನ್ನೇ ಮಾಡ್ತೀನಿ. ನೀನು ಈ ಥರ ಅಳೋದನ್ನು ನನ್ನ ಕೈಲಿ ನೋಡೋಕ್ಕಾಗಲ್ಲ. ನೀವು ಏನು ಮಾಡೋದು ಬೇಡ ರೀ, ನೀವು ನನ್ನ ಜೊತೆ ಇದ್ದರೆ ನನಗೆ ಅಷ್ಟೇ ಸಾಕು. ಯಾಕೋ ನನಗೆ ತುಂಬ ಭಯ ಆಗ್ತಾ ಇದೆ ರೀ. ಆಗಲೇ ಕುಂಕುಮ ಹಚ್ಕೊಳ್ಬೇಕು ಅಂತ ಕುಂಕುಮ ತೆಗೆದ್ರೆ ಅದು ಪೂರ್ತಿಯಾಗಿ ಕೆಳಗೆ ಬಿದ್ದುಬಿಡ್ತು. ಕುಂಕುಮ ಚೆಲ್ಲಿದ್ರೆ ಅಪಶಕುನ ರೀ. ಅದನ್ನು ನೆನಪು ಮಾಡ್ಕೊಂಡು ನನಗೆ ಅಳು ಬಂತಷ್ಟೇ. ಅಯ್ಯೋ ಹುಚ್ಚಿ, ಅದಕ್ಕೆಲ್ಲ ಯಾರಾದರೂ ಅಳ್ತಾರಾ? ಕುಂಕುಮ ನೀನು ಬೇಕಂತಲೇ ಬೀಳಿಸಿಲ್ಲ ಅಲ್ವಾ, ಅದು ಮಿಸ್ ಆಗಿ ನಿನ್ನ ಕೈಯಿಂದ ಜಾರಿ ಬಿತ್ತು ಅಷ್ಟೇ. ಈ ಶಕುನ ಅಪಶಕುನ ಎಲ್ಲ ಏನೂ ಇಲ್ಲ ಬಿಡು. ನಾವು ಏನೋ ಅಂದ್ಕೊಂಡು ಭಯ ಪಡ್ತೀವೋ ಅದೇ ನಮ್ಮ ಮನಸ್ಸಲ್ಲಿ ಬೇರೆಯವರು ನಮ್ಮನ್ನು ಇನ್ನೂ ಭಯಭೀತರನ್ನಾಗಿ ಮಾಡುತ್ತೆ ಹೊರತು ಅಪಶಕುನದಿಂದ ಕೆಟ್ಟದಾಗ್ತಾ ಅನ್ನೋದನ್ನು ನಿನ್ನ ತಲೆಯಿಂದ ತೆಗೆದಾಕ್ಬಿಡು, ಸರಿನಾ? ಇಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರ? ನೀನೊಬ್ಳು ಹುಚ್ಚಿ, ಏನೇನೋ ಅಂದ್ಕೊಂಡು ನಿನ್ನ ತಲೆನ ಕೆಡಿಸ್ಕೊಂಡು ಖುಷಿನ ಹಾಳು ಮಾಡ್ಕೋಬೇಡ. ಇವತ್ತು ಹಬ್ಬ, ಎಲ್ಲರೂ ಖುಷಿ ಖುಷಿಯಾಗಿರ್ಬೇಕು. ನನ್ನ ಹೆಂಡತಿ ಖುಷಿಯಾಗಿದ್ರೆ ನನಗೆ ನೂರು ವರ್ಷ ಆಯಸ್ಸು ಖಂಡಿತ ಇರುತ್ತೆ. ನಾವು ಒಳ್ಳೆಯದನ್ನೇ ಯೋಚನೆ ಮಾಡಿದರೆ ನಮಗೆ ಒಳ್ಳೆಯದೇ ಆಗುತ್ತೆ, ಕೆಟ್ಟದನ್ನು ಯೋಚನೆ ಮಾಡಿದರೆ ಕೆಟ್ಟದೇ ಆಗುತ್ತೆ. ಎಲ್ಲಿಗ ನಗು?
ನೀನು ನಗ್ತಾ ಇದ್ರೆ ನನ್ನ ಆಯುಸ್ಸು ಇನ್ನೂ ಹೆಚ್ಚಾಗುತ್ತೆ ಕಣೆ. ಇನ್ಮೇಲೆ ಯಾವತ್ತೂ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು, ಗೊತ್ತಾಯ್ತಾ? ಆಯ್ತು ರೀ ಅಂತ ಹೇಳಿ ಅವಳು ಮತ್ತೆ ಅವನನ್ನು ತಬ್ಬಿಕೊಂಡು ಅವನಿಗೆ ಮುತ್ತಿನ ಮಳೆಗೆರೆದಳು. ಅಯ್ಯೋ ರಾಮ, ಏನೇ ಇದು? ಒಂದು ಮುತ್ತು ಕೇಳಿದಕ್ಕೆ ಕೊಡಲ್ಲ ಅಂದೆ, ಈಗ ನೋಡಿದ್ರೆ ಮುತ್ತಿನ ಹೊಳೆನೇ ಹರಿಸ್ತಾ ಇದೆಯಾ? ನಿನ್ನನ್ನು ಏನು ಅಂತಾನೆ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನು ಏನಂತ ನಿಮಗೆ ಅರ್ಥ ಆಗಲ್ಲ ಬಿಡಿ, ಆಗೋದು ಕೂಡ ಬೇಡ. ಈಗ ಬೇಗ ಹೋಗಿ ರೆಡಿಯಾಗಿ, ಇಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಲು ಲೇಟ್ ಆಗುತ್ತೆ. ನೀವು ರೆಡಿಯಾಗೋ ತನಕ ನಾನು ಇಕ್ಷಾಲನ್ನು ರೆಡಿ ಮಾಡಿಸ್ತೀನಿ. ಅದರ ಮೊದಲು ಒಂದು ಕೆಲಸ ಮಾಡ್ಬೇಕು ನೀವು. ಇಲ್ಲೇ ಇರಿ, ಎಲ್ಲೂ ಹೋಗಬೇಡಿ, ನಾನೀಗ ಬಂದೆ ಅಂತಂದು ಅವಳು ದೇವರ ಕೋಣೆಗೆ ಹೋಗಿ ಅಲ್ಲಿದ್ದ ಕುಂಕುಮವನ್ನು ತೆಗೆದುಕೊಂಡು ರಾಘವನ ಕೈಗೆ ಕೊಟ್ಟು, ರೀ ಇವತ್ತು ನೀವೇ ನನಗೆ ಕುಂಕುಮ ಹಚ್ಚಿರಿ. ಅವನು ಅವಳ ಹಣೆಗೆ ಕುಂಕುಮನ ಹಚ್ಚಿ, ದೀರ್ಘ ಸುಮಂಗಲಿಯಾಗಿ ಬಾಳು, ನಿನ್ನ ಗಂಡನನ್ನು ಯಾವಾಗಲೂ ಮುದ್ದು ಮಾಡ್ತಾನಿರು, ದಿನಕ್ಕೊಂದು ಮುತ್ತು ಕೊಟ್ಟು ಅವನು ಯಾವಾಗಲೂ ಸಂತೋಷದಿಂದ ಇರುವಂತೆ ಮಾಡು. ಆಮೇಲೆ ಅಂತವನು ಮುಂದಕ್ಕೆ ಮಾತನಾಡಬೇಕು. ಅಷ್ಟರಲ್ಲಿ ಕಾವ್ಯ ಅವನ ಮಾತನ್ನು ತುಂಡರಿಸುತ್ತಾ, ಅಯ್ಯೋ ನನ್ನ ಕರ್ಮ, ಯಾಕ್ರಿ ನೀವು ಹೀಗೆ? ನಾನು ಏನೇ ಹೇಳಿದ್ರೆ ನೀವು ಇನ್ನೇನೋ ಮಾಡ್ತೀರಾ, ನಿಮಗೆ ಸ್ವಲ್ಪನೂ ನಾಚಿಕೆ ಅನ್ನೋದೇ ಇಲ್ವಾ? ಬರೀ ಇದೇ ಆಯಿತು ನಿಮ್ಮದು. ಈಗ ಬೇಗ ಹೋಗಿ ರೆಡಿಯಾಗಿ ಬನ್ರಿ ಅಂತಂದು ಅವನನ್ನು ನೂಕಿಕೊಂಡು ರೆಡಿಯಾಗಲು ಕಳುಹಿಸಿದಳು. ಅವಳು ಅವನ ಮಾತನ್ನು ಮೆಲುಕು ಹಾಕುತ್ತಾ ನಗಾಡಿಕೊಂಡು ಇಕ್ಷಾಳನ್ನು ಕರೆದುಕೊಂಡು ಬರಲು ಹೋದಳು. ರೆಡಿಯಾಗಲು ಹೋದ ರಾಘವನಿಗೆ ಯಾಕೋ ಏನೋ ಕೆಟ್ಟದಾಗುತ್ತೆ ಅನ್ನೋ ಫೀಲಿಂಗ್ ಬರತೊಡಗಿತು. ಅವಳ ಎದುರು ಏನೂ ಆಗಲ್ಲ ಅಂತ ಅವಳನ್ನು ಸಮಾಧಾನ ಪಡಿಸಿದೆ. ಆದರೆ ನನ್ನ ಈ ತಳಮಳವನ್ನು ಹೇಗೆ ನಿಯಂತ್ರಿಸಲಿ? ಕುಂಕುಮ ಕೈಯಿಂದ ಜಾರಿ ಬೀಳೋದು ಅಪಶಕುನನೇ. ಅದೇನು ಅಪಶಕುನ ಆಗುತ್ತೋ ದೇವ್ರೇ, ನಿನ್ಗೊಬ್ನಿಗೆ ಮಾತ್ರ ಗೊತ್ತು ನಮ್ಗಳ ಲೈಫಲ್ಲಿ ಏನು ಆಗುತ್ತೆ ಅಂತ. ಏನು ಕೆಟ್ಟದಾಗದಂತೆ ನೀನೇ ನೋಡಿಕೊಳ್ಳಪ್ಪ. ಹಬ್ಬದ ದಿನ ಏನೂ ತೊಂದರೆ ಆಗಬಾರ್ದು, ತೊಂದರೆ ಆಗದಂತೆ ನಾನು ನೋಡ್ಕೊಳ್ತೀನಿ. ಈ ರೆಡ್ಡಿ ಬೇರೆ ಜೈಲಿನಿಂದ ಬಿಡುಗಡೆಯಾಗಿದ್ದಾನೆ, ಅವನಿಂದ ನಮಗೆ ಏನಾದರೂ ತೊಂದರೆ ಆಗತ್ತಾ? ಅವನ ರಿವೆಂಜ್ಗೋಸ್ಕರ ಯಾವ ಲೆವೆಲ್ಗೂ ಕೂಡ ಇಳಿಯೋಕ್ಕೆ ರೆಡಿಯಾಗಿದ್ದಾನೆ. ಅವನ ಮೇಲೆ ಒಂದು ಕಣ್ಣಿಡಬೇಕು. ಅವನಿಂದ ನಮ್ಮ ಫ್ಯಾಮಿಲಿಗೆ ಯಾವ ರೀತಿಯ ತೊಂದರೆ ಆಗದಂತೆ ನೋಡ್ಕೊಳ್ಬೇಕು. ಒಂದ್ಸಲ ದೇವಸ್ಥಾನಕ್ಕೆ ಹೋಗಿ ಬರೋಣ, ಆಮೇಲೆ ಅವನ ಹಿಂದೆ ಒಬ್ಬ ಪತ್ತೆದಾರಿನ ಬಿಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ದೇವಸ್ಥಾನಕ್ಕೆ ಹೋಗಲು ರೆಡಿಯಾಗತೊಡಗಿದನು. ರೆಡಿಯಾದವನೇ ಶಶಾಂಕನಿಗೆ ಕಾಲ್ ಮಾಡಿ, ಎಲ್ಲಿದೆಯಾ ಶಶಾಂಕ್? ನಾವಾಗಲೇ ರೆಡಿಯಾಗಿ ನಿನಗೋಸ್ಕರ ಕಾಯ್ತಾ ಇದ್ದೀವಿ. ಇಲ್ಲೇ ಬಂದೆ ರಾಘವ್, ನಿಮ್ಮ ಮನೆ ಹೊರಗಡೆನೇ ಇದ್ದೀನಿ ಅಂದಾಗ ಕಾಲ್ ಕಟ್ ಮಾಡಿದ ರಾಘವ್ ಮನೆಯಿಂದ ಹೊರಬಂದು ಶಶಾಂಕನನ್ನು ಮನೆಯೊಳಗೆ ಬರಮಾಡಿಕೊಂಡನು.
ತುಂಬ ದಿವಸದ ನಂತರ ಭೇಟಿ ಆಗ್ತಾ ಇದ್ವಿ. ನಿನ್ನೆ ನೋಡ್ಬಿಟ್ಟು ತುಂಬ ಖುಷಿ ಆಗ್ತಿದೆ ರಾಘವ್. ನನಗೂ ಅಷ್ಟೇ, ನಿನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಇನ್ನೊಂದು ಜನ್ಮದಲ್ಲಿ ನೀನೇ ನನ್ನ ಫ್ರೆಂಡಾಗಿ ಸಿಗಬೇಕು. ನಿನ್ನಂಥ ಫ್ರೆಂಡ್ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಯಾಕೋ ಯಾವಾಗಲೂ ನನ್ನನ್ನು ಹೊಗಳ್ತೀಯಾ? ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ ಅಷ್ಟೇ ಅಂತ ಹೇಳುತ್ತಾ ಇಬ್ಬರು ತುಂಬ ಹೊತ್ತು ಹರಟೆ ಹೊಡೆಯತೊಡಗಿದರು. ಇತ್ತ ರಮಣ್ ರೆಡ್ಡಿ ತಮ್ಮ ಗೂಂಡಗಳಿಗೆ ಕಾಲ್ ಮಾಡಿದನು. ಎಲ್ಲರೂ ಇದ್ದೀರಾ? ಕೆಲಸ ಆಯ್ತಾ ಇಲ್ವಾ? ಅಣ್ಣ, ಅವರಿನ್ನೂ ದೇವಸ್ಥಾನಕ್ಕೆ ಹೊರಟೇ ಇಲ್ಲ. ನಾವೆಲ್ಲ ಅವನ ಮನೆ ಪಕ್ಕದ ರೋಡಲ್ಲಿ ಅವನ ಗಾಡಿಗೋಸ್ಕರ ಕಾಯ್ತಾ ಇದ್ವಿ. ನಮ್ಮಲ್ಲಿ ಒಬ್ಬ ಅವನ ಮನೆ ಹತ್ರ ಇತ್ಕೊಂಡು ಅವನನ್ನು ವಾಚ್ ಮಾಡ್ತಾ ಇದ್ದಾನೆ. ಅವನು ಒಂದ್ಸಲ ಹೊರಗೆ ಬರಲಿ ಅಣ್ಣ, ಆಮೇಲೆ ಎಲ್ಲರನ್ನು ಉಡಾಯಿಸಿದೆ. ಸರಿ, ಅವ್ರ ಗಾಡಿ ಸ್ವಲ್ಪ ದೂರ ಹೋದ್ಮೇಲೆ ಉಡಾಯಿಸಿ, ಇಲ್ಲಾಂದ್ರೆ ಯಾರಿಗಾದ್ರೂ ಡೌಟ್ ಬರ್ಬೋದು. ನಾನು ಬರ್ತಾ ಇದ್ದೀನಿ. ಅವನ ಸಾವನ್ನು ನನ್ನ ಕಣ್ಣೆದುರು ನೋಡಬೇಕು. ಎಲ್ಲರೂ ಅಲ ಅಲರ್ಟ್ ಆಗಿರಿ. ಈ ಸಲ ಮಾತ್ರ ಸ್ಕೆಚ್ ಮಿಸ್ ಆಗಬಾರ್ದು. ಆಯಿತು ಅಣ್ಣ, ಸ್ಕೆಚ್ ಖಂಡಿತ ಮಿಸ್ ಆಗಲ್ಲ. ಆಯಿತು, ಹಾಗಾದರೆ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಗಹಗಹಿಸಿ ನಗತೊಡಗಿದನು. ಡಿ ಸಿ, ಇವತ್ತು ನಿನ್ನ ಹಾಗೂ ನಿನ್ನ ಮನೆಯವರ ಅಂತಿಮ ದಿನ. ಎಲ್ಲರೂ ದೇವರ ಪಾದ ಸೇರ್ಕೊಳ್ಳಿ. ದೇವರು ಅಲ್ಲಿ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಮತ್ತೆ ನಗತೊಡಗಿದನು. ರಾಘವನ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗಲು ರೆಡಿಯಾದರು. ರಾಘವ, ಅವನ ತಾಯಿ, ತಮ್ಮ, ಅತ್ತೆ, ಕಾವ್ಯ, ಇಕ್ಷಾ ಮತ್ತು ಶಶಾಂಕ ಎಲ್ಲರೂ ಸೇರಿ ಟಾಟಾ ಸುಮೋ ಗಾಡಿಯಲ್ಲಿ ದೇವಸ್ಥಾನಕ್ಕೆ ಹೊರಟರು. ಇವರು ಹೊರಟಿದ್ದನ್ನು ನೋಡಿದ ರೆಡ್ಡಿಯ ಗೂಂಡಗಳು ಇವರನ್ನು ಹಿಂಬಾಲಿಸಿದರು. ತಿರುವಲ್ಲಿ ಹೋಗ್ತಾ ಇರಬೇಕಾದ್ರೆ ರೆಡ್ಡಿಯ ಗೂಂಡಗಳಿಗೆ ರಾಘವ್ ಹೋಗುತ್ತಿರುವ ಗಾಡಿ ಎಲ್ಲಿ ಹೋಯಿತೆಂದು ತಿಳಿಯದಾಯಿತು. ಅವರೆಲ್ಲರೂ ರಾಘವನ ಗಾಡಿಯನ್ನು ಹುಡುಕಾಡತೊಡಗಿದರು. ಅಜಯ್ ಡ್ರೈವ್ ಮಾಡ್ತಾ ಇರಬೇಕಾದ್ರೆ ರಾಘವ್ ಅವನಿಗೆ ಗಾಡಿಯನ್ನು ನಿಲ್ಲಿಸಲು ಹೇಳಿದನು. ಅಜಯ್, ಸ್ವಲ್ಪ ಗಾಡಿ ನಿಲ್ಲಿಸು, ನಾನು ಸ್ವಲ್ಪ ಹೂ ತಗೊಂಡು ಬರ್ತೀನಿ. ಅಣ್ಣ, ದೇವಸ್ಥಾನದ ಹತ್ರ ಹೂ ಸಿಗುತ್ತಲ್ವಾ? ಮತ್ತೆ ಇಲ್ಲಿ ಯಾಕೆ ತಗೋತೀಯಾ? ಅಲ್ಲೇ ತಗೊಳ್ಳೋಣ ಬಿಡು. ಇಲ್ಲಿ ನನಗೆ ಗೊತ್ತಿರೋರೊಬ್ಬರಿದ್ದಾರೆ, ಅವರ ಅಂಗಡಿಯಿಂದಲೇ ಹೂ ತಗೊಂಡು ಬರ್ತೀನಿ ಅಂತ ಹೇಳಿ ಗಾಡಿಯಿಂದ ಇಳಿದು ಹೋಗತೊಡಗಿದನು. ಅವನ ಹಿಂದೆ ಇಕ್ಷಾಳು ಓಡತೊಡಗಿದಳು. ಇದನ್ನು ನೋಡಿದ ಅಜಯ್ ಗಾಡಿಯಿಂದ ಇಳಿದು ಅವಳ ಹಿಂದೆ ಹೋದನು. ಪಪ್ಪ ಇರು, ನಾನು ಬರ್ತೀನಿ. ಪ್ರಿನ್ಸೆಸ್, ನೀವೇ ಯಾಕೆ ಬಂದ್ರ? ನೀವು ಗಾಡಿಯಲ್ಲಿ ಕೂರ್ಬೇಕಿತ್ತಲ್ವಾ? ನೀವು ಇಳಿದು ಬಂದಿದ್ದನ್ನು ನೋಡಿ ನಿಮ್ಮ ಚಿಕ್ಕಪ್ಪನೂ ನಿಮ್ಮ ಹಿಂದೆ ಬಂದಿದ್ದಾರೆ ನೋಡಿ. ಹೋಗ್ಲಿ ಬಿಡು ಅಣ್ಣ, ನೀನು ಬೇಗ ಹೂ ತಗೋ, ದೇವಸ್ಥಾನ ಹೋಗೋಕ್ಕೆ ಲೇಟ್ ಆಗ್ತಾ ಇದೆ, ನಾನು ಅವಳನ್ನು ನೋಡ್ಕೋತೀನಿ.
ಹೂವು ತಗೊಂಡು ಮೂವರು ತಮ್ಮ ಗಾಡಿಯ ಹತ್ತಿರ ಬರತೊಡಗಿದರು. ರೆಡ್ಡಿಯ ಗೂಂಡಗಳಿಗೆ ಇವರ ಗಾಡಿ ನಿಂತಿರೋದು ಗೊತ್ತಾಗಿ ಅದರಲ್ಲೊಬ್ಬ, ಅಲ್ಲಿ ನೋಡ್ರು ಆ ಡಿ ಸಿ ಗಾಡಿ, ಈಗ ಎಲ್ಲರೂ ಆ ಗಾಡಿಯಲ್ಲಿ ಇದ್ದಾರೆ ಅನ್ಸತ್ತೆ, ನಾವು ಸ್ಪೀಡಾಗಿ ಹೋಗಿ ಗುದ್ಬಿಟ್ಟು ಆಮೇಲೆ ಎಸ್ಕೇಪ್ ಆಗೋಣ. ಅವರು ತಾವು ಡ್ರೈವ್ ಮಾಡ್ಕೊಂಡು ಬಂದಿದ್ದ ಲಾರಿಯನ್ನು ರಾಘವನ ಗಾಡಿ ಹತ್ತಿರ ಚಲಾಯಿಸಿಕೊಂಡು ಬರತೊಡಗಿದರು. ರಾಘವ್, ಅಜಯ್ ಮತ್ತು ಇಕ್ಷಾ ಇನ್ನೇನು ತಮ್ಮ ಗಾಡಿಯ ಹತ್ತಿರ ಬರಬೇಕು, ಅಷ್ಟರಲ್ಲಿ ಸ್ಪೀಡಾಗಿ ಬಂದ ರೆಡ್ಡಿ ಕಡೆಯ ಲಾರಿ ಇವರ ಗಾಡಿಗೆ ಗುದ್ದಿ ಗಾಡಿ ಪಲ್ಟಿಯಾಗಿ ದೂರ ಹೋಗಿ ಬಿದ್ದಿತು. ನೋಡ ನೋಡುತ್ತಿದ್ದಂತೆ ಗಾಡಿ ಸಂಪೂರ್ಣ ನಜ್ಜುಗುಜ್ಜಾಗಿ ಅದರಲ್ಲಿ ಇದ್ದವರಲ್ಲಿ ಸ್ವಲ್ಪ ಜನ ಗಾಡಿಯಿಂದ ಎಸೆಯಲ್ಪಟ್ಟು ಇನ್ನು ಸ್ವಲ್ಪ ಜನ ಗಾಡಿಯಲ್ಲಿ ಅಂತ್ಯವನ್ನು ಕಂಡರು. ಇದನ್ನು ನೋಡಿದ ರಾಘವನಿಗೆ ಶಾಕ್ ಆಗಿ ಒಂದೇ ಸಮನೆ ಜೋರಾಗಿ ಕಿರುಚುತ್ತಾ ಅಲ್ಲೇ ಬಿದ್ದು ಬಿಟ್ಟನು. ಕತೆ ಮುಂದುವರಿಯುವುದು. ರಾಘವನ ಮನೆಯವರೆಲ್ಲ ಅಂತ್ಯವನ್ನು ಕಾಣುತ್ತಾರೋ ಇಲ್ಲವೋ ಅನ್ನೋದನ್ನು ತಿಳಿಯಲು ಮುಂದಿನ ಸಂಚಿಕೆಗಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.